ಉತ್ತರ ವಿಯೆಟ್ನಾಮಿನ ಅದ್ಭುತ ಗುಹೆ ತಾಣಗಳಾದ ದ್ರವ್ಯ ಪಗೋಡಾದಿಂದ ಹಿಡಿದು ನಿನ್ ಬಿನ್ಗಳಲ್ಲಿರುವ ದೂರದ ಸುಣ್ಣದ ಕಲ್ಲಿನ ಗ್ರೋಟೋ ಗುಹೆಗಳು, ಕೇವ್ಗಳು ಅಂತ ಏನು ಹೇಳ್ತೀವಿ, ಅದನ್ನು ಹೋಗೋಣ ಬನ್ನಿ ಇವಾಗ.
ಎಲ್ಲ ಕಡೆ ಇರುತ್ತೆ.
Hang Tich cave, Thien Ha cave, Yang Xi cave ಅಂತ ಇದೆ. ಇಲ್ಲಿ ಮೂರು ಕೇವ್ಗಳಿದೆ. ಇದು ಎನ್ಗೋಡಾಂಗ್ ನದಿ, ಇದು ಮೂರು ಗುಹೆಗಳನ್ನು ದಾಟುತ್ತೆ.
ಇಲ್ಲಿ ನೋಡಿ ರವಿಕುಮಾರ್, ಡ್ಯುಯಲ್ ಕ್ಯಾಮ್ರಾ ಇದೆ.
ಎನ್ಗೋಡಾಂಗ್ ನದಿಯಲ್ಲಿ ದೋಣಿ ವಿಹಾರ, ಸುತ್ತಮುತ್ತ ಗುಹೆಗಳಿದೆ. ಇದು ವಿಯೆಟ್ನಾಂ ಪ್ರವಾಸದಲ್ಲಿ ನಾವು ಅದರ ರಾಜಧಾನಿಯಾದ ಹನಾಯ್, ಅಲ್ಲಿಂದ ಸುಮಾರು 1.5 ಗಂಟೆ ದೂರ ಬಸ್ಸಿನಲ್ಲಿ ಪ್ರಯಾಣ ಬೆಳೆಸಿದಾಗ Hoa Lu ಅಂತ ಒಂದು ಪಟ್ಟಣ ಸಿಗುತ್ತೆ. ಇದು ವಿಯೆಟ್ನಾಮಿನ ಮೊದಲ ರಾಜಧಾನಿಯಾಗಿರುತ್ತೆ. ಅದರ ಹತ್ತಿರ ಎನ್ಗೋಡಾಂಗ್ ಅನ್ನುವ ನದಿ ಇರುತ್ತೆ. ಸುತ್ತಮುತ್ತ ದೊಡ್ಡ ದೊಡ್ಡ ಲೈಮ್ ಸ್ಟೋನ್ ಇರುವ ಬೆಟ್ಟಗಳು, ಕೆಳಗಡೆ ಕೊರಕಲಾಗಿ ಗುಹೆಗಳಾಗಿ ಮಾರ್ಪಾಡಾಗಿರುತ್ತೆ. ಅದರಲ್ಲಿ ನಾವು ದೋಣಿ ವಿಹಾರ ಮಾಡ್ತೀವಿ. ಅಲ್ಲಿಯ ಸ್ಥಳೀಯ ಮಹಿಳೆಯರು ಈ ದೋಣಿಯನ್ನು ನಡೆಸ್ತಾರೆ. ಆ ದೋಣಿಯನ್ನು ತಮ್ಮ ಕಾಲುಗಳಿಂದ ಪೆಡಲ್ ಮಾಡಿ ನಡೆಸ್ತಾ ಇದ್ದಾರೆ ನೋಡಿ. ಇವಾಗ ನಾವು ಗುಹೆಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಬಹಳ ರೋಮಾಂಚಕರವಾದ ಅನುಭವ. ಗುಹೆಯಲ್ಲಿ ಬಹಳ ತಣ್ಣಗಿರುತ್ತೆ, ಆದರೆ ಇಲ್ಲಿ ಹೊರಗಡೆ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ಸುತ್ತಮುತ್ತ ಗುಡ್ಡಗಳು ಹೇಗಿದೆ ನೋಡಿ. ಅವರು ಕಾಲಲ್ಲಿ ಪೆಡಲ್ ಮಾಡ್ತಾ ಇದ್ದಾರೆ ನೋಡಿ, ನಮ್ಮ ಹಿಂದ್ಗಡೆ ಕೂತಿದ್ದಾರೆ ನೋಡಿ. ಭಾಳ ಶ್ರಮ ಇರುತ್ತೆ ಅದರಲ್ಲಿ. ಸುಮಾರು 1.5 ಗಂಟೆ ದೋಣಿ ವಿಹಾರ ನಡೆಸ್ತಾರೆ. ಎಲ್ಲೂ ಅವರು ರೆಸ್ಟ್ ತಗೊಳ್ಳೋದಿಲ್ಲ. ಬಹಳ ಕಷ್ಟ ಜೀವಿಗಳು ನೋಡಿ. ಕಾಲಲ್ಲಿ ಪೆಡ್ಲ್ ಮಾಡ್ತಾ ಇದ್ದಾರೆ. ಮೊದಲು ಸ್ವಲ್ಪ ಹೊತ್ತು ಕೈಯಲ್ಲಿ ಪೆಡ್ಲ್ ಮಾಡಿ ಆಮೇಲೆ ಕಾಲಲ್ಲಿ ಮಾಡ್ತಾರೆ ನೋಡಿ.
ಇನ್ನೇನು ವಾಪಸ್ಸು ನಾವು ಮತ್ತೆ ದಡದ ಹತ್ರ ಬರ್ತಾ ಇದ್ದೀವಿ.
ಎಲ್ಲ ಕಡೆ ಇರುತ್ತೆ.
ಇಲ್ಲಿ ಒಂದು ಬೋಟು ಒಬ್ಬರಿಗೆ ಒಂದು ಟ್ರಿಪ್ ಮಾತ್ರ ಇರುತ್ತೆ. ಸುಮಾರು ಬೋಟ್ಗಳು ಕಾಯ್ತಾ ಕೂತಿರುತ್ತೆ. ನಮ್ಮ ಮೈಸೂರಲ್ಲಿ Railway ಸ್ಟೇಷನಲ್ಲಿ ಆಟೋಗಳು ಒಂದರಿಂದ ಒಂದೇ ನಿಂತಿರುತ್ತಲ್ಲ, ಆ ಥರ.
Say hello.
ಒಬ್ಬೊಬ್ಬರು ಎಲ್ರಿಗೂ ಅವಕಾಶ ಕೊಡಬೇಕು. ನೋಡಿ, ಕಾಲಲ್ಲಿ ಹೆಂಗೆ ಪೆಡ್ಲ್ ಮಾಡ್ತಾ ಇದ್ದಾರೆ.
Lady, ಅದು ಲೇಡಿನೇ.
She is wishing for us.
ಏನಾದ್ರು ಟೈಟ್ ಆಗಿರುತ್ತೆ.
ಇನ್ನೇನು ಸ್ವಲ್ಪ ಹೊತ್ತಿಗೆ ನಮ್ಮ ಈ ದೋಣಿ ಪ್ರವಾಸ ಮುಗಿಯತ್ತೆ.
ಗುಡ್ ಎಕ್ಸಸೈಸ್ ಅಲ್ವಾ? ಶ್ರೀಲಂಕಾದಲ್ಲಿ ಹೋಗಿರ್ಲಿಲ್ಲ.
ನೋಡಿ, ಇವರು ಕಾಲಲ್ಲಿ ಹೆಂಗೆ ಪೆಡ್ಲ ಮಾಡ್ತಾ ಇದ್ದಾರೆ, ಬೇರೆ ದೋಣಿಯವರು, ಪಕ್ಕದ ದೋಣಿಯವರು. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು.